ಇನ್ನೇನವ ಎಲ್ಲ ಒಂಡದೆ ಅಲ್ವಾ? ಅವ ಇದು ಹಣ್ಣು ಕಾಯಿ ಆಮೇಲೆ ಏನೇನೆಲ್ಲ ತಂದಿದ್ರಿ ನೋಡವ, ಅವನ್ನೆಲ್ಲನೂ ಕಾರೊಳಗೆ ಇಕ್ಕಿದ್ದೀನಿ. ಇನ್ನೇನ ಇನ್ನೇನಾರ ಇಕ್ಬೇಕವ? ಏ ಇಲ್ಲ ಕಣವ, ಇನ್ನೇನು ಇಲ್ಲ, ಅವನ್ನೆಲ್ಲ ಇಕ್ಕಿದ್ದಿ ತಾನೆ ವಾಲಿಕೆ. ಹ್ಞೂ ಬಿಡು, ಇನ್ನೇನು ಇಲ್ಲ. ಇವಳಲ್ಲಿ ಬರ್ಲಿವಲ್ಲ ಚಿಕ್ಕರಂಗಿ ಆಮೇಲೆ ಭೋಜನ ಬರ್ಲಿಲ್ವಲ್ಲ. ಅಯ್ಯೋ ಇವರೇ ಒತ್ತು ಮಾಡ್ತಾರೆ ನೋಡು. ಪಾಪ ಓಡೋಗೋರು ಮಂತಕ್ಕೆ ಒಸಿ ಮುಂದ್ಕೊಯ್ಬಿಟ್ಟು ಕರಿ ಹೋಗು. ಅದೇಂಗೆ ಬರ್ತಾ ಇಲ್ಲ ಅವರು, ಬತ್ತಾರೋ ಬರಲ್ವೋ ಕಾಣಲ್ವ. ಈ ಮುಂಡೆ ಮಗ ಬರೇ ಬಡ್ಕೋತಾನೆ ನಿಮ್ಮ ಅಪ್ಪಯ್ಯ. ಬರ್ಲಿವಲ್ಲ ಇವರು.
ಅವ್ವ ಸರಸ್ವತಿ ಶಿವು ಅವನಿ ಆದ್ರೆ ಎಲ್ಲನೂ ಇನ್ನೇನು ಒಂಡದೆಯೇ? ಬನ್ನಿ ಮತ್ತೀಗ ಕಾರ ಕೂತ್ಕೊಳ್ಳಿ. ಶಿವು ಕಾರ್ ಓಡ್ಸೋಕೆ ಬರ್ತದಪ್ಪ, ನನಗೆ ಬರ್ತದೆ. ಉಸಿ ಕಾಲು ನೋವು ಕಣ್ಮಗ, ನೀನೇ ಓಡಿಸ್ತೀಯಪ್ಪ? ಹ್ಞೂ ಕಣ್ ಬಜ್ಜಿ, ನಂಗೆ ಬರ್ತದೆ ಬಿಡಿ, ನಾನು ಓಡಿಸ್ಕೊತೀನಿ. ನೀವು ಹೋಗಿ ಕಾರ ಕೂತ್ಕೊಳ್ಳಿ. ಬಂತೆ ಬಂದೆ ಸರಸ್ವತಿ, ನಡಿ. ಭೋಜನ ಮತ್ಕೊಳ್ಬಿಟ್ಟು ಸಿ ಕರ್ಬತ್ತೀನವ್ರನ್ನ, ಹೋಗಿ ಎಲ್ಲರೂ ಕಾರ ಕೂತ್ಕೊಳ್ಳಿ. ಇನ್ನೂ ಬಂದಿಲ್ವ ಅವರು? ಅಯ್ಯೋ ಒತ್ತಾಯ್ತೈತೆ, ಜಲ್ದಿ ಬರೋಕೈತಲ್ವ ಅವರು? ಹೋಗಿ ಹೋಗಿ ನೀವೇ ಕೂತ್ಕೊಳ್ಳಿ, ನಾನೇ ಕರ್ಬತ್ತೀನಿ. ಹೋಗಪ್ಪ, ಕಾರ ಹೊಸಿ ಈಚೆಗೆ ತೆಗಿ, ರೋಡಿಗೆ ತೆಗಿ ಹೋಗು. ಅಲ್ಲಿ ಕೆಸರಾಗೈತೆ ಮಳೆ ಇದು, ಹುಸಿ ನಿಧಾನ ಹೋಗಪ್ಪ.
ಅಯ್ಯೋ ನಾವೇ ಬಂದೋ ಕಣ್, ಬನ್ನಿ ಹೋಗೋಣ. ಅಯ್ಯೋ ಒಸಿ ಒತ್ತಾಗೋಯ್ತು. ಆ ಬಾಕ್ಲು ಯಾಕೋ ಹಿಂದಿನಕ್ಕೆ ಹೋಗೋದು, ಅದು ಹಾಕಕ್ಕೋಗಿ ಈ ಭೋಜನ ಒಸಿ ಕಾಲು ಏಟ್ ಮಾಡ್ಕೊಂಬಿಟ್ರು, ಅದಕ್ಕೆ ಒಸಿ ಒತ್ತಾಗೋಯ್ತು. ಬೇಜಾರು ಮಾಡ್ಕೊಬೇಡಿ, ಬನ್ನಿ. ಆಕೆ ಬಾ ಹೋಗೋಣ, ಒತ್ತಾಗೋಯ್ತನ ಕಣೇಜ್ ಬಂದರೆ ಗೊತ್ತಾಗಿಲ್ಲ.
ಇಲ್ಲ ಕಣ್ಬಿಡಿ. ಈ ಭೋಜನ ಏನಾಯ್ತು ಕಾಲು ಜಾಸ್ತಿ ಏಟೈತೆ? ಇಲ್ಲ ಇಲ್ಲ ಇಲ್ಲ, ಉಸಿ ಕಾಲು ಇದಾಯ್ತು ಅಷ್ಟೇ, ಏನಾಗಿಲ್ಲ, ಬರ್ರಿ ಹೋಗೋಣ. ಸರಸ್ವತಿ ಹೋಗಿ ಬಂದ್ಬಿಟ್ಟವ್ರು ಯಾವಾಗಲೂ ಯಾವಾಗ ಬಂದವ?
ಮತ್ತೆ ಬೆಳಗ್ಗೆ ಬಂದೆ ನಾನು.
ಸರಿ ಸರಿ ಬನ್ನಿ ಭೋಜನ, ಬನ್ನಿ ಹೋಗೋಣ, ಗೊತ್ತಾಯ್ತದೆ. ಇನ್ನು ಹೋಗಕ್ಕೆ ಒಂದು ಮುಕ್ಕಾಲು ಗಂಟೆ ಬೇಕು ಅವ್ರಿಗೆ, ಬನ್ನಿ ಹೋಗೋಣ. ಅವ್ರ ಪಾಪ ಕಾಯ್ತಾ ಇರ್ತಾರೆ ಎಣ್ಣಿನ ಕೊಡೋರು. ನೀವು ಬಾಪ ಕಾರ್ ತೆಗಿ ಬಾ.
ಓಹ್ ನಮ್ಮ ಶಿವು ಮಕ್ಕಳಲ್ಲಿ ಕಾಳೆ ನೋಡ್ರಪ್ಪ, ನಮ್ಮ ಚಿಕ್ಕ ಯಜಮಾನ್ರು ಮನ್ ಮಕ್ಕಳಲ್ಲಿ ಕಾಳೆಯೇ. ಹ್ಞೂ ಹ್ಞೂ ಹೌದು, ಅಣ್ಣ ರಾತ್ರಿ ಎಲ್ಲ ನಿದ್ದೆನೆ ಮಾಡಿಲ್ಲ, ಇವತ್ತು ಹುಡುಗಿ ನೋಡಕ್ಕೆ ಹೋಯ್ತಾ ಇದೀವಿ ಅಂತ ಅಲ್ವೇನೋ?
ಏ ಸುಮ್ಮನಿರು ಸರಸ್ವತಿ, ನೀನು ಹಿಂಗೆ ಆಡ್ಕೊಂಡೇನು ಅಜಯ್, ನೀನೇನು ಹಿಂಗೆ ರೇಗ್ತೀರನ್ನ? ಏ ಸುಮ್ಮನಿರ್ರಿ, ಹಂಗೇನಿಲ್ಲ.
ನಿಂತ್ಕೊಳಪ್ಪ, ನಾವು ಬರ್ತೀವಿ. ಒಂಟೆ ಬುಟ್ಟ ನೋಡು. ಹ್ಞೂ ಅಕ್ಕ ಬಾರ್ನ ಹೋಗೋಣ. ಅಕ್ಕ ಎಲ್ಲ ತಗೊಂಡಿದ್ದೇನೆ, ಹಣ್ಣು ಹಂಪ್ಲು ಎಲ್ಲ ತಗೊಂಡಿದ್ಯಾ? ಹ್ಞೂ ಕಣೆ ಮಗ, ತಗೊಂಡು ಎಲ್ಲನೂ ರಾತ್ರಿ ಎಣ್ಣೆ ಮಾಡ್ಕೊಂಡು ಇಟ್ಕೊಂಡಿದ್ವಲೆ, ಹೆಂಗೋ ಸದಿಕ ಕಣೆ, ನೀನು ಬಂದಿದ್ಕೆ ಎಲ್ಲ ಆಯಿತು. ಇಲ್ಲ ಅಂದಿದ್ರೆ ನನ್ನ ಕೈಲಿ ಆಯ್ತಿತ್ತ. ಅವಳಂತುವೆ ಒಂದು ಬದುಕೆ ಕೈ ಇಕ್ಲಿಲ್ಲ ಬಿಡ, ಸಿಡ ಸಿಡ ಅನ್ಕೊಂಡು ಓಡಾಡ್ಬಿಟ್ಲು ಮನ್ ತುಂಬ. ಹ್ಞೂ ಬೈಕೊಂಡು ಬೈಕೊಂಡು ನಾನು ಎಲ್ಲ ಕುತ್ಕೊಂಡು ಮಾಡ್ದೆ ಕಣೆ. ಸರಸ್ವತಿನೇ ರಾತ್ರಿಗೆ ಬತ್ತಾಳೆ ಅಂದ್ಕೊಂಡಿದ್ದೆ, ನೋಡಿರೆ ಸುಭಾಸಪ್ಪ ಬೆಳಗಿಗೆ ಬತ್ಸತ್ಸಿದೆ. ಹೆಂಗೋ ಸದಿಕ ಇವಳು ಬಂದಿದ್ಕೆ ಬೆಳಗಿಗೆ ಮನೆ ಒರೆಸಿ ಮನೆಯೆಲ್ಲ ಪೂಜೆ ಮಾಡಿ ವಾರ ಮಾಡಿ ದೀಪ ಹಚ್ಚಿಸಿ ಎಲ್ಲ ಮಾಡಿ ಇವಾಗ ನಿಂತಿದ್ದು ನಿನಗೆ ಕಾಯ್ಕೊಂಡು. ನೀನು ವಾರ ಮಾಡ್ಬಿಟ್ಟು ಬಂದೆ. ಹ್ಞೂ ಕಣೆ ಕಯ್ಯ, ವಾರ ಮಾಡಿ ಎಲ್ಲ ಮಾಡಿ ಬರೋದಕ್ಕೆ ಗೊತ್ತಾಗೋಯ್ತು. ಈ ನಮ್ಮ ಯಪ್ಪ ಅದೇ ಟೈಮ್ಗೆ ಕಾಲೇಟ್ ಮಾಡ್ಕೊತು ಹೋಗು, ನಾನು ಏನು ಮಾಡಲಿ.
ಏನೇ ಮಗ ಹಿಂಗಂತೀಯ, ಜಾಸ್ತಿ ಏಟೈತೆ? ಇಲ್ಲ ಕಣಕ, ಹುಸಿ ಕಾಲು ಎಡುಕಂತು ಅಷ್ಟೇ. ಅವ್ರು ಒಪ್ತೇನ್ ಬೀಳಲಿಲ್ಲ, ಹುಸಿ ಎಡುಕತ್ತಲ್ಲ. ಅವ್ರಿಗೆ ಮೊದಲೇ ಮೊಂಡಿ ನೋವು ಕಾಲು ನೋವಲ್ವಾ, ಅದಕ್ಕೆ ಹಂಗೆ ಕೂತ್ಬಿಟ್ರೆ ನಂಗೆ ಹುಸಿ ಭಯ ಆಗೋಯ್ತು. ಆಮೇಲೆ ಹೊಸಿ ನೀಟಾಗಿತ್ತು ಅಷ್ಟೇ. ಬಾ ಕಾಲು ಈಸ್ಕಿಕ್ಕಂತಾನೆ ಬಾಕ್ಲಾಕ್ಬೇಕು, ಒಳಕಿಕ್ಕಂಡು ಹಾಕೋಕೆ ಹೋಗೈತೆ ದೊಡ್ಡ ಮುಂಡೆದು. ಅಯ್ಯೋ ಬಾ ಅವ್ವ ಅಜ್ಜಿ ಬನ್ನಿ, ಒತ್ತಾಯ್ತು. ಬಂದ ಬಂದ ಕಣ್ಣಡಿಯವ ಅರ್ನ್ಯಾಕ ಹೋಗೋಣ, ಒತ್ತಾಯ್ತದೆ. ನೋಡೋಣ ಯಾವ ಊರ್ನ್ಯಾಕ ಯಾವ ಊರ್ದೇಕ ಹೆಣ್ಣು? ಏ ಇಲ್ಲೇ ನಮ್ಮ ಪಾಳಿಯದ್ದು, ನಮ್ಮ ಪ ನಮ್ಮ ಪಕ್ಕದ್ದು ಪಾಳಿ ಅಲ್ವೇ, ಅಲ್ಲೇ ಕಣೆ. ಏ ಪಾಳಿಯುದ್ದ ಹಂಗಾರೆ ನಮ್ಮ ಮನೆ ಅಪ್ಪಂಗೆ ಚೆನ್ನಾಗಿ ಗೊತ್ತು ಕಣೆ, ಊರವರೆಲ್ಲ. ಯಾರ ಮನೆದು ಅಂತ ನಾನು ಯಾಕೆ ಕೇಳಕ್ಕೆ ಹೋಗ್ಲೆ, ನಾನು ಕೇಳಕ್ಕೆ ಹೋಗ್ಲಿಲ್ಲ. ಇಂತಿದ್ದ ಊರ್ದು ಹಂಗೆ ಹಿಂಗೆ ಅಂತ ನಮ್ಮ ಸರಸ್ವತಿ ಕೈಲಿ ಹೇಳ್ತಾ ಇದ್ದೆ. ರಾತ್ರಿ ನನ್ನ ಹತ್ರನೂ ಹೇಳ್ತಾ ಇದ್ದೆ. ನಾನು ಆಯಿತು ಬತ್ತೀನಿ ಬಿಡು ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಅಯ್ಯೋ ನೀವೆಲ್ಲ ಬೈತೀರಾ ರೇಗಾಡಿರೇ, ನಾನು ಇನ್ನೇನು ಮಾಡಲಿ, ನನ್ನ ಪಡೆ ನಾನು ಸುಮ್ಮನಿದ್ದೆ. ಹ್ಞೂ ಹ್ಞೂ ಅಂದ್ಬಿಟ್ಟು ಸುಮ್ಮನಾದೆ. ನಾನು ಏನು ಕೇಳಕ್ಕೆ ಹೋಗಲಿಲ್ಲ. ನೋಡಿರ್ತಾನೆ ತಗೋ, ಅವ್ನ ಮಗಂಗೆ ಒಳ್ಳೆ ಎಣ್ಣೆ ನೋಡ್ದಂಗೆ ಇರ್ತಾನೆ, ನೋಡ್ಕೊಂಡಿರ್ತಾನೆ. ನಡಿ ಹೋಗೋಣ, ಗೊತ್ತಾಯ್ತು. ಅದ್ನ್ಯಾಕ ಸುಮ್ಮನೆ ಯಜಮಾನ್ರು ಒಳ್ಳೆ ಎಣ್ಣೆ ನೋಡಿರ್ತಾರೆ, ನೀನೇನು ತಲೆ ಕೆಡ್ಸ್ಕೊಬೇಡ, ಬಾ ಬಾ ಗೊತ್ತಾಯ್ತು.
ಎಷ್ಟೊತ್ತು ಬನ್ನಿ ಬನ್ನಿ ಜಲ್ದು, ಒತ್ತಾಯ್ತದ ಹೋಗನೆ.
ಕಾರ್ತಿಕ್ ಬಂತು, ಏನು ಹೊಣಿಯಾಗೋದು ಬೇಡ, ಬೋ ಇದು ಮಾಡೋದು ಬೇಡ. ಬೆಳಗಿಂದ ನೋಡ್ತಾನೆ ಇದ್ದೀನಿ, ಬನ್ನಿ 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 ಅನ್ಕೊಂಡು ಬರ್ದೆ ಏನು ಹೋಯ್ತಾರೆ. ಬತ್ತೀವಿ ಅಂತ ಏಳನೇ ಮಗ. ಏನು ಆಪಟಿ ಕಿರ್ಚೋದು ನಿರ್ಣಯಕಯ್ಯ, ಯಾಕೆ ರೇಗಾಡ್ತೀಯ? ನೋಡಿ ಬರ್ತಾ ಇದೀನಿ, ನಡಿ ನಡಿ ಯಜಮಾನ್ರೆ.
ಹಾಳು ಮುಂಡೆವು ತೊಲ್ಗಿವಲ್ಲ ಸದ್ಯಕ ಮನೆಯಿಂದ ಆಚೆಗೆ ಸಾಕಷ್ಟೇ. ಹ್ಞೂ ತಿರುಗಿ ಬರದೇ ಬೇಡ, ಎಲ್ಲಾರು ಅಲ್ಲೇ ಸಾಯೋದು ಬೇಡವಾ ಇವು. ಅಯ್ಯೋ ಸೀಮೆಗಿಲ್ದಿರೋ ಏನು ನೋಡಕ್ ಹೋಯ್ತಾರೆ. ಹಾಂ ಅಲ್ಲ, ನಾನೊಂದು ಮಾತ ಕರಿಲ್ಲ ನೋಡು, ಎಷ್ಟಿರ್ಬೇಕು ಇವ್ರಿಗೆ ದಿಮಾಕು. ಏ ಇವನ್ಗೆ ವಯಸ್ಸಾ ಕೂತೈತೆ, ಆ ಆಲೆ ಮೂವತ್ತೊಂದು ಮೂವತ್ತೆರಡು ವರ್ಷ, ಇವನ್ಗೆ ಅವಳು ಹೆಣ್ಣು ಕೊಟ್ಟಾಳು ಈ ಕಾಲದಲ್ಲಿ. ಅಯ್ಯೋ ಅದಿನಿ ಅಂತ ಹೆಣ್ಣ ನೋಡಕ್ ಹೋಗಿರೋ ಕಾಣೆ. ಹ್ಞೂ ಅಂಥದ್ದೇ ಎಲ್ಲ ಪ್ಯಾಕ್ರ ಮುಂದದ ನೋಡಕ್ ಹೋಗಿರ್ತಾರೆ. ಹ್ಞೂ ಯವ್ವ ಇನ್ನ ಒಂದು ಬೇರೆ ಬರ್ತದ ಈ ಮನೆಗೆ. ಥೂ ನಂಗಂತೂ ಈ ಮನೆ ಜನ ನೋಡಿ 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 ಬೇಜಾರಾಗ್ಬಿಟ್ಟದೆ. ಯಾವಾಗ ಇವೆಲ್ಲ ತೊಲಗಿ ಹೋಯ್ತವೋ ನಂಗೊಂದು ಗೊತ್ತಿಲ್ಲ. ಹ್ಞೂ ಕಂಡ್ರಾಗಲ್ಲ ನನಗೆ ದೇವಿ ಕಂಡ್ರೆ. ಅವ್ರ ಮಕ್ಕಳನ್ನ ಎಲ್ಲರನ್ನೂ ಕರ್ಕ ಕರ್ಕೊಂಬಂದ್ಬಿಡ್ಲಲ್ಲ ಕೊನೆಗುವೆ. ಹ್ಞೂ ಮುಂಡೆ ಮಕ್ಕಳು ಹೋಗಿಬೇಕು ಮಕ್ಕೆ ನಿಕ್ಕಳಂಗೆ. ಇವನಿಂದನೇ ಅಲ್ವಾ ಎಲ್ಲ ಆಗಿರೋದು. ನನಗೂ ನನ್ನ ಮಗಳಿಗೂ ಅನ್ಯಾಯ ಮಾಡ್ಬಿಟ್ಟ, ಅನ್ಯಾಯ ಮಾಡ್ಬಿಟ್ಟ. ಈ ಹಾಳು ಫೋನ್ ಒಂದು ಯಾಕೆ ಹಿಂಗೆ ಬಡ್ಕೋತದೋ ಕಾಣೆ.
ಯಾರ್ಯಾರು ಗೀತಾ ಮಾಡಿರ್ಬೇಕು, ಇನ್ಯಾರು ಮಾಡ್ತಾರೆ? ಹಲೋ ಹೇಳ ಗೀತಾ, ಏನ್ ಸಮಾಚಾರ, ಏನ್ ಮಾಡ್ತಾ ಇದೀಯಾ? ಹಲೋ ಮಮ್ಮಿ, ಏನ್ ಮಾಡ್ತಾ ಇದೀಯಾ? ನಂಗಂತೂ ಈ ಮನೇಲಿ ಇರಕ್ ಆಗ್ತಾ ಇಲ್ಲ ಮಮ್ಮಿ. ಪಾತ್ರೆ ಎಲ್ಲ ಬಿದ್ದೈತೆ, ಯಾರು ತೊಳಿತಾರೆ? ಮನೆ ಎಲ್ಲ ಫುಲ್ ಗಲೀಜಾಗ್ಬಿಟ್ಟೈತೆ. ನನ್ ಕಸ ಎಲ್ಲ ಗುಡಿಸ್ಬೇಕು, ಪಾತ್ರೆ ಎಲ್ಲ ತೊಳಿಬೇಕನ್ನಮ್ಮ. ನನ್ನ ಕೈಲಿ ಆಗಲ್ಲ, ಒಂದ್ ದಿವಸ ಬಂದೋಗು. ಏಯ್ ಗೀತಾ, ನಿಮ್ಮ ಮನೆ ಕೆಲಸ ನೀನ್ ಮಾಡ್ದೆ ನಿನ್ನ ಪಕ್ಕದ ಮನೆಯವ್ರು ಬಂದು ಮಾಡ್ಕೊಡ್ತಾರೆ, ಮುಚ್ಕೊಂಡು ಮಾಡ್ಕೊಂಡು ಹೋಗು. ಏನು ಗೊತ್ತಾಗಲ್ವಾ ನಿಂಗೆ? ಇವಾಗ ಹೆಂಗೋ ಬೆಂಗ್ಳೂರಿಗೆ ಹೋಗಿದ್ದೀರ, ನಿಮ್ಮ ಜೀವನವ ನೀವು ಇದು ಮಾಡ್ಕೊಳ್ಳೋದು ಬಿಟ್ಟು ನಾನು ಬಂದು ನಿಂಗೆ ಪಾತ್ರೆ ತೊಳ್ಕೊಡ್ಲೆ? ನಂದೇ ಇಲ್ಲ ಆರ್ಸ್ಕೊ ಗುಡ್ಸ್ಕೊಂಡಂಗಾಗೈತೆ. ಇನ್ನು ಹಾ ಮನೆಯಾಳ ನಿಮ್ಮ ಅಣ್ಣಂಗೆ ಹೆಣ್ಣು ನೋಡಕ್ ಹೋಗೋರ್ ಕಣೆ ಎಲ್ಲರೂ. ನಾನು ಇವಾಗ ಈ ಮನೆಗೆ ಇನ್ನೊಬ್ಳು ಬೇರೆ ಬತ್ತಾಳೇನೋ ನನ್ನ ಜೀವ ತಿನ್ನಕ್ಕೆ ಅಂತ ಯೋಚನೆ ಮಾಡ್ತಾ ಇದ್ರೆ ನಿಂದೆ ನಿಂಗೆ ಆಗೈತೆ ಕಣೆ ಮಗ. ಮುಚ್ಕೊಂಡು ಪಾತ್ರೆ ತೊಕೊಂಡು ಅಡುಗೆ ಮಾಡ್ಕೊಂಡು ಒಸಿ ತಿನ್ಕೊಂಡು ಆರಾಮಾಗಿರು. ಅದನ್ ಬಿಟ್ಟು ನೋಡು ನನ್ನಂಗಾಯ್ತದೆ ಅಷ್ಟೇ ಮಕ್ಕೆ. ಅಭಿ ಇನ್ನೊಂದು ಮದುವೆ ಮಾಡ್ಕೊಂಡ್ಬಿಡ್ತಾನೆ, ಅದೆಲ್ಲ ಬೇಕಾ? ನಿನ್ನ ಕೆಲಸ ನೀನು ಮಾಡ್ಕೊಂಡು ಹೋಗು. ಅಯ್ಯೋ ನಂದೇ ನಂಗೆ ಸಾಕಾಗೈತೆ ಕಣವ, ನಾನು ಬರೋಕ್ಕಾಗಲ್ಲ ಬೆಂಗಳೂರಿಗೆ. ಏನಮ್ಮ ನೀನು? ಅಲ್ಲ, ಬೆಂಗಳೂರಿಗೆ ಹೊಸ್ದಾಗಿ ಬಂದಿದ್ದೀನಿ, ಏನಾರ ಹೊಸಿ ಹೆಲ್ಪ್ ಮಾಡಕ್ಕೆ ನೀನು ಒಂದು ಸ್ವಲ್ಪ ದಿನ ನನ್ನ ಜೊತೆ ಇರೋದ್ ಬಿಟ್ಟು ಏನಮ್ಮ ನೀನು? ನಿನ್ನ ಮಗಳು ಕೆಲಸ, ನಿನ್ನ ಮಗಳು ಮನೆ ಅಂದ್ರೆ ನಿಂಗೆ ಆಗಲ್ವಲ್ಲಮ್ಮ ನಿಂಗೆ? ಅಮ್ಮ ಬಾರಮ್ಮ, ಒಂದು ಎರಡು ದಿವಸ ಇದ್ದೋಗು. ಲಕ್ಷ್ಮಿ ಅವ್ರ ಅಪ್ಪವ ಅವ್ರ ಮನೆಗೆ ಎಷ್ಟು ದಿನ ಇದ್ದೋಯ್ತಾರೆ ಗೊತ್ತಾ? ನೀನು ಬಾರಮ್ಮ, ಯಾಕಮ್ಮ ಹಿಂಗೆಲ್ಲ ಎದುರಿಸ್ತಿದ್ದಿ ನಿನಗೆ? ನನ್ನ ನೀನು ಅಭಿ ಬಗ್ಗೆ ಮಾತಾಡಿ. ಈ ಮಗ ನನ್ನ ಕೈಲಿ ಕೆಲಸ ಮಾಡಕ್ಕಾಯ್ತಿದ್ದೀನಿ, ನನಗೆ ಕಾಲು ಕೈ ಸೊಂಟ ಎಲ್ಲ ನೋವು ಕಣವೆ, ನನ್ನ ಕೈಲಾಗಲ್ಲ. ಹ್ಞೂ ನೀನು ನಿನ್ನ ಕೆಲಸ ನೀನು ಮಾಡ್ಕೊಂಡು ಹೋಗು ಗೀತಾ, ನನ್ನ ಕರಿಬೇಡ ನೀನು, ನಂಗೆ ಆಗಲ್ಲ ಕಣವೆ. ನಾನು ಇಲ್ಲೇ ಒಂದು ದಿವಸ ಬದುಕು ಮಾಡ್ದವಳಲ್ಲ, ಎಲ್ಲ ಕೆಲಸದವ್ರ ಕೈಲಿ ಮಾಡಿಸ್ತೀನಿ. ಅಂಥದ್ರಲ್ಲಿ ಹೋಗ್ನಿ ಸುಮ್ಮನೆ ಆಗಲ್ಲ ನನಗೆ. ಅಮ್ಮ ಏನಮ್ಮ ನೀನು ಒಳ್ಳೆ ಮಕ್ಕಳು, ಆ ಮಕ್ಕಳು ಅರ್ಧಂಗೆ ಆಡ್ತಿಲ್ಲಮ್ಮ. ಏನು ಮಾಡ್ಬೇಡ, ಹೇಳ್ಕೊಡು ಬಾ ಎಲ್ಲನೂ, ನಾನು ಮಾಡ್ಕೋತೀನಿ. ಇನ್ನೇನು ಮಾಡೋದು, ನನ್ನ ಹಣೆ ಬರ ಚೆನ್ನಾಗಿಲ್ಲ. ಏ ಅದೇ ಫೋನ್ನಾಗೆ ಯೂಟ್ಯೂಬ್ನಾಗೆ ಏನು ನೋಡಿದ್ರು ಬರ್ತವೆ, ಅವನ್ನ ನೋಡ್ಕೊಂಡು ಮಾಡ್ಕೊ. ಯಾವಾಗನ ಬರ್ತೀನಿ ಹೊಸಿ ಇವರು ಹೆಣ್ಣು ನೋಡಕ್ಕೆ ಹೋಗೋರಿ, ಅದೇನಾಯ್ತು ಎತ್ತ ಅಂತ ತಿಳ್ಕೊಂಡು ಆಮೇಲೆ ಬರ್ತೀನಿ ಕಂತಗೋ, ಒಂದು ವಾರ ಆಗಲಿ. ಅಲ್ಲ ಕಣ್ಮಮ್ಮಿ, ಇದೊಳ್ಳೆ ಕಾರ್ತಿಕ್ ಬಂತಲ್ಲ, ಫೋನಾಗ ನೋಡ್ಕೊಂಡು ಎಲ್ಲ ಮಾಡೋಕ್ಕಾಗುತ್ತಾ? ಬಾರ್ ಮಮ್ಮಿ, ನಿನ್ ಕೈ ಮುಗಿತೀನಿ, ಒಂದು ವಾರ ಗಂಟೆ ನಿಂಗಿರ್ಲಿ.
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.
ಅಮ್ಮ, ನಾನು ಮಾತಾಡೋದು ಕೇಳಿಸ್ತೈತಾ? ಬತ್ತೆ ಬರಲ್ವಾ ಹೇಳಿದ? ಯಾಕೆ ಗೀತೆ ತಲೆ ತಿಂತ ಇದ್ದಿ ನೀನು? ಬಾಯಿ ಮುಚ್ಕೊಂಡು ಊರಾಗೆ ಇರ್ಬೇಕು ತಾನೆ, ಅವಳೆಲ್ಲ ಮಾಡ್ಕೊಳ್ಳೋಳು ನಿಮ್ಮ ಅತ್ತೆ. ಸುಮ್ಮನೆ ಬೆಂಗ್ಳೂರಿಗೆ ಹೋಗ್ಬಿಟ್ಟು ಇವಾಗ ಬಾ ಬಾ ಅಂತ ನಾನು ಕರೆದ್ರೆ ನಾನೇನು ಮಾಡಲಿ? ಹೋಗಿ ಸುಮ್ಮನೆ.